ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಂಡ್ಯ ಲೋಕಸಭಾ ಕದನ ಕುತೂಹಲ ಕೆರಳಿಸ್ತಾ ಇದೆ. ಜೆಡಿಎಸ್ನಿಂದ ಎಚ್ ಡಿ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡೋದು ಖಚಿತವಾಗ್ತಾ ಇದ್ದಂತೆ ಮೈತ್ರಿಯಿಂದ ಸುಮಲತಾ ಅವರು ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಹಾಗಾದ್ರೆ ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆ ಏನು?
ಲಯನ, ಇದು ನಿಜವಾಗ್ಲೂ ಒಂದು ಅಚ್ಚರಿಯ ಬೆಳವಣಿಗೆ. ಸುಮಲತಾ ಅವರು ಮಂಡ್ಯ ಬಿಟ್ಟು ಬೇರೆ ಕಡೆ ನಾನು ರಾಜಕಾರಣವನ್ನ ಮಾಡಲ್ಲ ಅಂತೇಳಿ ಮೊದಲ ದಿನದಿಂದಲೇ ಹೇಳ್ತಾ ಇದ್ರು. ಮತ್ತು ಅವರು ಬಿಜೆಪಿಯಿಂದ ಬಿಜೆಪಿಯೇ ಮಂಡ್ಯದಿಂದ ಸ್ಪರ್ಧೆ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ರು. ಈ ನಿಟ್ಟಿನಲ್ಲಿ ಅವರು ನರೇಂದ್ರ ಮೋದಿ ಅವರನ್ನ, ಅಮಿತ್ ಶಾ ಅವರನ್ನ, ನಡ್ಡಾ ಅವರನ್ನ ಭೇಟಿ ಮಾಡಿ ಬಿಜೆಪಿ ಅಭ್ಯರ್ಥಿ ಇರಬೇಕು ಅಂತ ಹೇಳ್ತಾ ಇದ್ರು ಮತ್ತು ನಾನೇ ಕಣಕ್ಕಿಳಿತೇನೆ ಅಂತಕ್ಕಂಥ ಮಾತನ್ನು ಸಹ ಹೇಳ್ತಾ ಇದ್ರು. ಆದ್ರೆ ಅಂತಿಮವಾಗಿ ಬಿಜೆಪಿ ದೋಸ್ತಿ ಪಕ್ಷಕ್ಕೆ ಆ ಕ್ಷೇತ್ರವನ್ನ ಬಿಟ್ಕೊಟ್ಟಿದೆ. ಯಾಕೆಂದ್ರೆ ಜೆಡಿಎಸ್ ಜೊತೆಗೆ ಹೊಂದಾಣಿಕೆ ಮಾಡ್ಕೋಬೇಕು, ಜೆಡಿಎಸ್ ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಅಂತಂದ್ರೆ ಜೆಡಿಎಸ್ಗೆ ಇದ್ದಂತ ರಾಜಕಾರಣ ಬಲವಾಗಿರ್ತಕ್ಕಂಥ ಕ್ಷೇತ್ರಗಳು ಅಂತಂದ್ರೆ ಮಂಡ್ಯ, ಹಾಸನ ಪ್ಲಸ್ ಒನ್. ಹಾಗಾಗಿ ಅಂತಿಮವಾಗಿ ಮಂಡ್ಯವನ್ನ ಬಿಟ್ಕೊಟ್ಟಾಗ ನಿಜವಾಗ್ಲೂ ಅತಂತ್ರ ಆಗಿದ್ರು ಸುಮಲತಾ. ಯಾಕಂದ್ರೆ ಅವ್ರು ಮೊದಲೇ ಹೇಳಿದ್ರು ಮಂಡ್ಯವನ್ನ ಬಿಟ್ಟು ಬೇರೆ ಕಡೆ ನಾನು ರಾಜಕಾರಣವನ್ನ ಮಾಡಲ್ಲ ಅಂತ ಹೇಳಿ. ಬೇರೆ ಕಡೆ ಅವ್ರು ಹೋಗ್ಲಿಕ್ಕೆ ಸಾಧ್ಯ ಇದ್ದಿಲ್ಲ. ಬಹುಶಃ ಬಿಜೆಪಿಯಿಂದ ಅವರಿಗೆ ಆಫರ್ ಇದ್ದಿರ್ಬೋದು, ಇತ್ತು ಅಂತ ಅನ್ಸುತ್ತೆ ಬೇರೆ ಕ್ಷೇತ್ರಗಳಿಗೆ ಹೋಗ್ಬೇಕು ಅಂತ ಹೇಳಿ. ಅವರು ಅದನ್ನು ಸಹ ಸ್ಪಷ್ಟವಾಗಿ ಹೇಳಿದ್ರು, ನಾನು ಮಂಡ್ಯ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗಲ್ಲ ಅಂತ ಹೇಳಿ. ಈಗ ದೋಸ್ತಿ ಪಕ್ಷಕ್ಕೆ ಮಂಡ್ಯ ಕ್ಷೇತ್ರವನ್ನ ಬಿಟ್ಟುಕೊಟ್ಟಾಗ ಸುಮಲತಾ ಅವರು ಮುಂದೇನು ಮಾಡ್ಬೇಕು? ಒಂದು, ಅವರು ರಾಜಕಾರಣದಲ್ಲಿ ಒಂದು ರಾಜಿ ಮಾಡ್ಕೋಬೇಕು. ಅಂದ್ರೆ ಯಾರ ವಿರುದ್ಧ ಅವರು ಈ ಹಿಂದಿನ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ತೀವ್ರವಾಗಿ ಸ್ಪರ್ಧೆಯನ್ನು ಒಡ್ಡಿದ್ರು, ಯಾರ ವಿರುದ್ಧವೇ ನೇರ ಹೋರಾಟವನ್ನ ಮಾಡಿದ್ರು, ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ ಅವ್ರು ನಿಂತಿದ್ದವರು. ಅವರ ಜೊತೆಗೆ ನಿಲ್ಬೇಕಾದ ಅನಿವಾರ್ಯ ಪರಿಸ್ಥಿತಿ ಒಂದು. ಇಲ್ಲ ಪಕ್ಷೇತರವಾಗಿ ನಿಲ್ಬೇಕು, ಅಥವಾ ಮೂರನೇ ಆಯ್ಕೆ ಇದ್ದಿದ್ದು ಕಾಂಗ್ರೆಸ್ ಜೊತೆಗೆ ಸೇರ್ಬೇಕು. ಆದ್ರೆ ಕಾಂಗ್ರೆಸ್ ಜೊತೆಗೆ ಸೇರುವಂತ ಮಾರ್ಗ ಈ ಬಾಗಿಲು ಬಂದಾಗಿದೆ. ಬಹಳ ಮುಂಚೆನೆ ಅವ್ರು ತೀರ್ಮಾನ ಮಾಡ್ಬೇಕಿತ್ತು. ಅಂದ್ರೆ ಬಹಳ ಮುಂಚೆ ಅವ್ರು ತೀರ್ಮಾನ ಮಾಡಿದ್ದು ನಾನು ಬಿಜೆಪಿಯನ್ನ ಸೇರ್ತೇನೆ ಅಂತೇಳಿ, ಬಿಜೆಪಿಗೆ ಬೆಂಬಲಿಸ್ತೇನೆ ಅಂತೇಳಿ. ಹಾಗಾಗಿ ಅವರು ಬಿಜೆಪಿಯ ಜೊತೆ ಗುರುಸ್ಕೊಂಡಾಗ ಕಾಂಗ್ರೆಸ್ ಜೊತೆಗೆ ಬರೋದಕ್ಕೆ ಅಲ್ಲಿ ಬಾಗಿಲು ಬಂದಾಗಿತ್ತು. ಇನ್ನು ಉಳಿದಿದ್ದ ದಾರಿ ಅವರಿಗೆ ಪಕ್ಷೇತರವಾಗಿ ನಿಲ್ಬೇಕು. ಈಗ ಅಚ್ಚರಿ ಬೆಳವಣಿಗೆ, ಅವರು ಬೆಂಬಲಿಗರ ಸಭೆಯನ್ನ ಮಾಡಿದ್ದಾರೆ, ಬೆಂಬಲಿಗರ ಅಭಿಪ್ರಾಯವನ್ನ ಕೇಳಿ ನಾನು ಮುಂದುವರಿತೀನಿ ಅಂತ ಹೇಳಿದ್ದಾರೆ. ಆ ಮೂಲಕ ಅವರು ಪರೋಕ್ಷವಾಗಿ ತಮ್ಮ ಸ್ಪರ್ಧೆಯ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಈಗ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜೆಡಿಎಸ್ ಅಭ್ಯರ್ಥಿ ನಡುವೆ ಫೈಟ್ ಅನ್ನೋದು ಈಗ ಖಚಿತ ಆಗಿದೆ. ಅಲ್ಲೂ ಸಹ ಸುಮಲತಾ ಅವರ ಪಕ್ಷೇತರರಾಗಿ ಏನಾದ್ರು ಕಣಕ್ಕಿಳಿದ್ರೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಪರಿಸ್ಥಿತಿ ಬಿಜೆಪಿ ಎದುರಿಸ್ತಾ ಇದೆಯೋ ಈಶ್ವರಪ್ಪನವರ ಸ್ಪರ್ಧೆಯಿಂದ, ಅದೇ ತರದ ಪರಿಸ್ಥಿತಿ ಅಲ್ಲೂ ಸಹ ಉದ್ಭವ ಆಗುತ್ತೆ. ಆದ್ರೆ ಕುತೂಹಲ ಮೂಡಿಸಿದೆ ಸುಮಲತಾ ಅವರ ನಡೆ ಏನು ಅಂತ ಹೇಳಿ. ಅವರು ಪಕ್ಷೇತರರಾಗಿ ಸ್ಪರ್ಧಿಸುವ ತೀರ್ಮಾನ ತಗೋತಾರ ಅಥವಾ ಅಂತಿಮವಾಗಿ ಒತ್ತಡಕ್ಕೊಳಪಟ್ಟು ಬಿಜೆಪಿಗೆ ಬೆಂಬಲಿಸುವ ಅಥವಾ ದೋಸ್ತಿಗೆ ಬೆಂಬಲಿಸುವ, ದೋಸ್ತಿ ಅಭ್ಯರ್ಥಿಗೆ ಬೆಂಬಲಿಸುವ ನಿರ್ಧಾರವನ್ನು ತಗೋತಾರ? ಅದು ಅವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ರೆ ಅಂಬರೀಶ್ ಅವರ ಅಭಿಮಾನಿಗಳು ಬೇರೆ ತರದ ಮಾತುಗಳು ನನಗೆ ಹೇಳ್ತಾ ಇದ್ದಾರೆ, ಹಾಗಾಗಿ ನಾನು ಬೇರೆ ಯೋಚನೆ ಮಾಡ್ಬೇಕಾಗಿದೆ ಅನ್ನೋದನ್ನ ನೋಡಿದ್ರೆ ಅವರು ಪಕ್ಷೇತರರಾಗಿ ಕಣಕ್ಕಿಳಿಯುವ ಸೂಚನೆ ಕಾಣ್ತಾ ಇದೆ. ಆದ್ರೆ ಬಿಜೆಪಿಯ ವರಿಷ್ಠರು ಅವ್ರು ಹೇಳಿದ ಮಾತುಗಳನ್ನ ಅವರು ಒಪ್ಪದೇ ಇದ್ರೆ ತ್ರಿಕೋನ ಸ್ಪರ್ಧೆಯಲ್ಲಿ ಆಗ್ಬೋದು ನಯನ.
ಓಕೆ, ಕಳೆದ ಬಾರಿಯ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿದ್ರು. ಆದ್ರೆ ಆ ಸ್ಪರ್ಧೆಯಲ್ಲಿ ಅವರಿಗೆ ಬಿಜೆಪಿ ಕೂಡ ಬೆಂಬಲ ಘೋಷಿಸಿತ್ತು, ಕಾಂಗ್ರೆಸ್ ಕೂಡ ಬೆಂಬಲ ಘೋಷಿಸಿತ್ತು. ಈ ಬಾರಿಯ ಚುನಾವಣೆಯಲ್ಲಿ ಅವರೇನಾದ್ರೂ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರೆ ಮೂರು ಪಕ್ಷದಿಂದ ಅವರಿಗೆ ಯಾವುದೇ ರೀತಿಯಾದಂತಹ ಬೆಂಬಲವಿಲ್ಲ. ಹಾಗಾದ್ರೆ ಯಾರ ಬೆಂಬಲವೂ ಇಲ್ಲದೆ ಸುಮಲತಾ ಅಂಬರೀಶ್ ಅವರು ಫೈಟ್ ಕೊಡೋದಕ್ಕೆ ಸಾಧ್ಯನಾ?
ನಯನ, ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮಂಡ್ಯ ರಾಜಕಾರಣ ಬೇರೆ ತರನೇ ಇತ್ತು. ಅವತ್ತು ಸುಮಲತಾ ಅಂಬರೀಶ್ ಅವರು ಯಾವ ಪಕ್ಷದಿಂದಲೂ ಸ್ಪರ್ಧೆ ಇಳಿಯಲ್ಲ, ನಾನು ಪಕ್ಷೇತರರಾಗಿ ಕಣಕ್ಕಿಳಿತೇನೆ ಅಂದಾಗ ಪಕ್ಷಗಳು ಅವರಿಗೆ ಟಿಕೆಟ್ ಕೊಡ್ಲಿಕ್ಕೆ ಮುಂದಾಗಿದ್ರು. ಕಾಂಗ್ರೆಸ್ ಪಕ್ಷವೂ ಮುಂದಾಗಿತ್ತು. ಯಾಕಂದ್ರೆ ಅಂಬರೀಶ್ ಮೂಲತಃ ಕಾಂಗ್ರೆಸ್ ರಾಜಕಾರಣಿ, ಕಾಂಗ್ರೆಸ್ ಮೂಲಕ ರಾಜಕಾರಣವನ್ನ ಮಾಡಿದವರು. ಇತ್ತ ಬಿಜೆಪಿಯು ಸಹ ಅವರಿಗೆ ಬೆಂಬಲವನ್ನು ಘೋಷಿಸಿ ಟಿಕೆಟ್ ಅನ್ನು ಕೊಡ್ಲಿಕ್ಕೆ ಮುಂದಾಗಿತ್ತು. ಆದ್ರೆ ಪಕ್ಷೇತರರಾಗಿ ನಿಲ್ತೇವೆ ಅಂತ ಹೇಳಿದಾಗ ಬಿಜೆಪಿ ಅಲ್ಲಿ ಸುಮಲತಾ ಅವರಿಗೆ ಬೆಂಬಲವನ್ನು ಘೋಷಣೆ ಮಾಡ್ತು. ಆದ್ರೆ ವಾಸ್ತವವಾಗಿ ಬಿಜೆಪಿಯ ಸ್ಟ್ರಾಂಗ್ ಬೇಸ್ ಇರ್ತಕ್ಕಂಥ ಕ್ಷೇತ್ರ ಅಲ್ಲ ಅದು. ಆದ್ರೂ ಸಹ ಮೈಸೂರಿನಲ್ಲಿ ನರೇಂದ್ರ ಮೋದಿ ಅವರು ಪ್ರಚಾರ ಮಾಡ್ತಾ ಇರ್ಬೇಕಾದ್ರೆ ಅವರು ಬಹಿರಂಗ ಸಭೆಯಲ್ಲೇ ಹೇಳಿದ್ರು, ಸುಮಲತಾ ಅವರನ್ನ ನಾವು ಬೆಂಬಲಿಸ್ತೇವೆ ಅಂತ ಹೇಳಿ. ಕಾಂಗ್ರೆಸ್ ಬಹಳಷ್ಟು ಜನ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು ಸುಮಲತಾ ಅವರ ಜೊತೆ ನಿಂತರು. ಯಾಕಂದ್ರೆ ಜೆಡಿಎಸ್ ನಿಂದ ಅಲ್ಲಿ ಸ್ಪರ್ಧೆ ಮಾಡಿದ್ದು ನಿಖಿಲ್ ಕುಮಾರಸ್ವಾಮಿ. ಹಾಗಾಗಿ ಕಾಂಗ್ರೆಸ್ ಬೆಂಬಲವೂ ಸಹ ಸಿಕ್ಕಿತ್ತು. ಆದ್ರೆ ಈಗ ಪರಿಸ್ಥಿತಿ ಆ ರೀತಿ ಇಲ್ಲ. ಅಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂಬರೀಶ್ ಅವರ ನಿರ್ಗಮದ ನಂತರ ಏನು ಶೂನ್ಯ ಇತ್ತು, ಆ ಶೂನ್ಯವನ್ನ ಭರ್ತಿ ಮಾಡ್ಲಿಕ್ಕಾಗಿ ಒಂದು ಒಬ್ರು ಬೇಕಾಗಿತ್ತು. ಮತ್ತೆ ಅಂಬರೀಶ್ ಅವರ ನಿರ್ಗಮನ ಅಭಿಮಾನಿಗಳನ್ನ ಕಾಡ್ತಾ ಇತ್ತು. ಈ ಎಲ್ಲಾ ಕಾರಣದಿಂದ ಸುಮಲತಾ ಅವರಿಗೆ ಪೂರಕವಾದ ವಾತಾವರಣ ಮಂಡ್ಯದಲ್ಲಿ ನಿರ್ಮಾಣ ಆಗಿತ್ತು. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಖಂಡಿತವಾಗ್ಲೂ ಆ ಪರಿಸ್ಥಿತಿ ಇಲ್ಲ. ಈಗ ಅವರು ಸ್ಪರ್ಧೆ ಮಾಡಿದ್ರೆ, ನಿಂತ್ರೆ, ಗೆದ್ರೆ ಸುಮಲತಾ ಅನ್ನುವ ಹೆಸರಿಂದ ಮಾತ್ರ ಅವರು ಗೆಲ್ಲಬೇಕಾಗಿದೆ ಹೊರತು ಬಿಜೆಪಿಯ ನಾಯಕಿ ಸುಮಲತಾ ಅನ್ನೋ ಹೆಸರಿಂದ ಆಗ್ಲಿ ಅಥವಾ ಅಂಬರೀಶ್ ಅವರ ಪತ್ನಿ ಸುಮಲತಾ ಅನ್ನೋ ಕಾರಣಕ್ಕಾಗ್ಲಿ ಅವರು ಈಗ ಆ ಬಲ ಇಲ್ಲದೇನೆ ಸ್ಪರ್ಧೆ ಮಾಡ್ಬೇಕಾಗತ್ತೆ. ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಕೇವಲ ಸುಮಲತಾ ಅನ್ನೋ ಹೆಸರಿಂದ, ಮಾಜಿ ಸಂಸದೆ ಅನ್ನುವ ಹೆಸರಿಂದ ಮಾತ್ರ ಅವರು ಸ್ಪರ್ಧೆ ಮಾಡ್ಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ ಕಳೆದ ಬಾರಿ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆಗೆ ನಿಂತಿದ್ರು, ಸುಮಲತಾ ಅವರು ಕೂಡ ಅಖಾಡದಲ್ಲಿ ಇದ್ರು. ಇವರಿಬ್ಬರ ಮಧ್ಯೆ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಈ ಬಾರಿ ಎಚ್ ಡಿ ಕುಮಾರಸ್ವಾಮಿ ಅವರೇ ಅಖಾಡದಲ್ಲಿ ಇದ್ದಾರೆ. ಒಂದ್ ವೇಳೆ ಸುಮಲತಾ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರೆ ಇವರಿಬ್ಬರ ಮಧ್ಯೆ ಯಾವ ರೀತಿಯ ಸ್ಪರ್ಧೆ ಏರ್ಪಡಬಹುದು?
ನಯನ, ಒಂದು ಕಾಲದಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸಹ ಇತ್ತು. ಆದ್ರೆ ಯಾವಾಗ ಜನತಾ ಪರಿವಾರದ ಜೆಪಿ ಚಳವಳಿಯ ಪ್ರಭಾವ ಜಾಸ್ತಿ ಆಯ್ತು, ಜನತಾ ಪಕ್ಷ ಬಂತು, ಜನತಾ ದಳ ಬಂತು, ಆಗ ಜನತಾದಳದ ಪ್ರಭಾವ ಜಾಸ್ತಿ ಆಯ್ತು. ನಂತರ ಅಲ್ಲಿ ಅದಾದ್ಮೇಲೂ ಸಹ ಅಲ್ಲಿ ಕಾಂಗ್ರೆಸ್ ಮತ್ತೆ ಜನತಾದಳ ಅಥವಾ ಜನತಾ ಪಕ್ಷ ಅಥವಾ ಜನತಾ ಪರಿವಾರದ ಪಕ್ಷ ಏನಿದೆ ಅವು ಗೆಲ್ತಾ ಬಂದು, ಹಾಗಾಗಿ ಎರಡು ಪಕ್ಷಗಳು ಸಹ ಅಲ್ಲಿ ಸ್ಟ್ರಾಂಗ್ ಬೇಸ್ ಅನ್ನೇ ಹೊಂದಿದ್ದಾವೆ. ಈ ಬಾರಿ ಲೋಕಸಭೆ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಶಾಸಕರು ಸಹ ಮಂಡ್ಯ ಕ್ಷೇತ್ರದಲ್ಲಿದ್ದಾರೆ, ಜೆಡಿಎಸ್ ನ ಶಾಸಕರು ಸಹ ಮಂಡ್ಯ ಕ್ಷೇತ್ರದಲ್ಲಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನ ಅಲ್ಲಿ ಉಪಸ್ಥಿತಿ ಏನಿದೆ ಅದನ್ನು ಸಹ ನೆಗ್ಲೆಕ್ಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಇಲ್ಲ. ಇನ್ನ ಅಲ್ಲಿ ದೋಸ್ತಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಇದ್ದಾರೆ ಅಂತಂದ್ರೆ ಅವರು ಸ್ವಂತ ಬಲದ ಮೇಲೆನೆ ಹೆಚ್ಚು ಅವಲಂಬಿತರಾಗಿದ್ದಾರೆ. ಬಿಜೆಪಿಯ ಬಲ ಅಥವಾ ಬಿಜೆಪಿಯ ಸಪೋರ್ಟ್ ಮತದ ಮತಗಳ ಮೂಲಕ ಏನ್ ಸಿಗುತ್ತೆ ಅಂತ ಇದೆ, ಅದು ಮಂಡ್ಯದಲ್ಲಿ ಕಡಿಮೆ ನಿರೀಕ್ಷೆ ಇದೆ. ಏನು ಒಂದು ಸಿಂಪಲ್ ಅಂತಂದ್ರೆ ಬಿಜೆಪಿ ಅಭ್ಯರ್ಥಿ ಇಲ್ಲ ಅನ್ನೋದಷ್ಟೇ ಒಂದು ಸಮಾಧಾನ ಬಿಟ್ರೆ ಅಲ್ಲಿ ಜೆಡಿಎಸ್ ನ ಮತಗಳು ಅಥವಾ ಕುಮಾರಸ್ವಾಮಿ ಅವರ ಮತಗಳನ್ನೇ ಅವರು ಅವಲಂಬಿತರಾಗಿದ್ದಾರೆ. ಇನ್ನು ಕಾಂಗ್ರೆಸ್ ಮತಗಳು, ಇವೆರಡರ ಮತಗಳಲ್ಲಿ ಸುಮಲತಾ ಅವರ ಮತಗಳು ಯಾವುದು, ಸುಮಲತಾ ಅವರ ಅವರ ಜೊತೆಗೆ ನಿಲ್ತಕ್ಕಂತ ಸಮುದಾಯ ಯಾವುದು, ಬೆಂಬಲಿಗರು ಯಾರು ಅನ್ನೋದು ಮುಖ್ಯ ಪ್ರಶ್ನೆ ಆಗುತ್ತೆ. ಅಂಬರೀಷ್ ಅಭಿಮಾನಿಗಳನ್ನ ಅವರು ನೆಚ್ಕೊಂಡು ರಾಜಕಾರಣವನ್ನ ಮಾಡ್ತಾರೆ ಅಂತಂದ್ರೆ ಬಹುಶಃ ಈಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದಂತ ಪರಿಸ್ಥಿತಿ ಏನಿದೆ ಅದು ಅಂಬರೀಷ್ ಅಭಿಮಾನಿಗಳ ಕಾರಣದಿಂದ ಸ್ಪರ್ಧೆ ಮಾಡ್ತೇವೆ ಅನ್ನೋದು ಸ್ವಲ್ಪ ಕಷ್ಟ ಆಗ್ಬೋದು. ಆಮೇಲೆ ಇನ್ನ ಸುಮಲತಾ ಅವರ ವರ್ಚಸ್ಸಿನಿಂದಲೇ ಅವರು ಅಲ್ಲಿ ಕಣಕ್ಕಿಳಿಬೇಕಾಗುತ್ತೆ, ಸ್ಪರ್ಧೆ ಮಾಡಬೇಕಾಗುತ್ತೆ. ಸುಮಲತಾ ಅನ್ನುವಂತ ವರ್ಚಸ್ಸು ಕಳೆದ ಐದು ವರ್ಷದಲ್ಲಿ ಯಾವ ರೀತಿ ಮಂಡ್ಯದ ಜನರ ಮೇಲೆ, ಮತದಾರರ ಮೇಲೆ ಪರಿಣಾಮ ಬೀರಿದೆ, ಪ್ರಭಾವ ಬೀರಿದೆ ಅನ್ನೋದನ್ನು ಸಹ ನೋಡ್ಬೇಕಾಗಿದೆ. ಯಾಕಂದ್ರೆ ಸುಮಲತಾ ಅವರು ಈ ಐದು ವರ್ಷಗಳ ಕಾಲ ಮಂಡ್ಯದಲ್ಲಿ ಮನೆ ಮಾಡ್ಲಿಲ್ಲ, ಬೆಂಗಳೂರಿನಲ್ಲೇ ಓಡಾಡ್ತಾ ಇದ್ರು ಅನ್ನುವಂತ ಒಂದು ಒಂದು ಅಸಮಾಧಾನವೂ ಇದೆ. ಇದನ್ನೆಲ್ಲ ಶಮನ ಮಾಡ್ಬೇಕಾಗತ್ತೆ ಸುಮಲತಾ ಅವರು. ಅಲ್ಲಿ ಅವ್ರ ಬಗ್ಗೆ ಇರ್ತಕ್ಕಂಥ ಅಪಸ್ವರಗಳು, ಅಸಮಾಧಾನಗಳು ಇವನ್ನೆಲ್ಲವನ್ನೂ ಅವರ ಸಮಾಧಾನ ಪಡಿಸಿದ್ರೆ ಅಲ್ಲಿ ತ್ರಿಕೋನ ಸ್ಪರ್ಧೆ ಸಾಧ್ಯತೆ ಇದೆ. ಕುಮಾರಸ್ವಾಮಿ ಇರ್ಬೋದು, ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ ಮತ್ತೆ ಜೆಡಿಎಸ್ ನ strong base strong belt Mandya ಅವೆಲ್ಲ ಕಾರಣಗಳು ಇರ್ಬೋದು. ಆದ್ರೆ ರಾಜ್ಯದಲ್ಲಿ ಆಡಳಿತದ ಪಕ್ಷವಾಗಿ ಕಾಂಗ್ರೆಸ್ ಇರೋದ್ರಿಂದ ಮತ್ತು ಜೆಡಿಎಸ್ ನ ಸ್ಟ್ರಾಂಗ್ ಬೆಲ್ಟ್ ಆಗಿರೋದ್ರಿಂದ, ಜೊತೆಗೆ ಸುಮಲತಾ ಅವರು ಸಹ ಅವರ ಬಗ್ಗೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯ, ಅಸಮಾಧಾನಗಳನ್ನ ನಿವಾರಣೆ ಮಾಡಿದ್ರೆ ತ್ರಿಕೋನ ಸ್ಪರ್ಧೆಯ ಸಾಧ್ಯತೆಯನ್ನ ಮಂಡ್ಯದಲ್ಲೇ ಊಹಿಸಬಹುದಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.